ನಮಸ್ಕಾರ ಸ್ನೇಹಿತರೆ, ಎಜುನಿಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಬಿ.ಎಡ್ ಪ್ರವೇಶಾತಿ ಈಗಾಗಲೇ ಆರಂಭ ಆಗಿದೆ. ಬಿ.ಎಡ್ ಪ್ರವೇಶಾತಿ ಆರಂಭವಾಗಿರುವ ಈ ಸಂದರ್ಭದಲ್ಲಿ ನೀವು ಈಸಿಯಾಗಿ ಯಾವ ರೀತಿ ಬಿ.ಎಡ್ಗೆ ಅಪ್ಲಿಕೇಶನ್ ಹಾಕಬೇಕು ಅನ್ನೋದರ ಸಂಪೂರ್ಣ ಲೈವ್ ಡೆಮೋ ವಿಡಿಯೋ ಜೊತೆಗೆ ಈ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಎಜುನಿಡ್ಸ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸುಮಾರು ಐದಾರು ಹಂತಗಳಿದಾವೆ. ಯಾವ ರೀತಿಯಾಗಿ ನಿಮ್ಮ ಎಲ್ಲ ಡೀಟೇಲ್ಸ್ ಗಳನ್ನ ಭರ್ತಿ ಮಾಡೋದು, ಯಾವ ರೀತಿಯಾಗಿ ಫೋಟೋ ಸಿಗ್ನೇಚರ್ ಗಳನ್ನ ಅಪ್ಲೋಡ್ ಮಾಡೋದು, ಯಾವ ರೀತಿಯಾಗಿ ಕಾಲೇಜ್ಗಳನ್ನ ಆಯ್ಕೆ ಮಾಡಿಕೊಳ್ಳೋದು, ಯಾವ ರೀತಿಯಾಗಿ ಡಯಟ್ ಅನ್ನ ಚೂಸ್ ಮಾಡೋದು, ಯಾವ ರೀತಿಯಾಗಿ ನಿಮ್ಮ ಮಾರ್ಕ್ಸ್ ಕಾರ್ಡ್ ಗಳನ್ನ ಅಥವಾ ಮಾರ್ಕ್ಸ್ ಗಳನ್ನ ಎಂಟರ್ ಮಾಡೋದು, ಯಾವ ರೀತಿಯಾಗಿ ಇನ್ನಿತರ ಎಲ್ಲ ಅವಶ್ಯಕ ಮಾಹಿತಿಯನ್ನ ತುಂಬಬಹುದು ನಿಮ್ಮ ಮೊಬೈಲ್ ಮೂಲಕ ಸುಲಭವಾಗಿ, ಅಥವಾ ನೀವು ಅಪ್ಲಿಕೇಶನ್ ಸಲ್ಲಿಸೋದು ಹೇಗೆ ಅನ್ನೋದರ ಸಂಪೂರ್ಣ ವಿವರಗಳನ್ನ ಎಳೆ ಎಳೆಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಿಮ್ಮಲ್ಲಿ ವಿನಂತಿಯನ್ನ ಮಾಡ್ತೀನಿ. ಮತ್ತೊಂದು ಏನು ಅಂತಂದ್ರೆ, ಇದು ಹಂತ ಹಂತವಾಗಿ ಮುಂದುವರಿಯುವಂತಹ ವಿಡಿಯೋ ಆಗಿರೋದ್ರಿಂದ ಯಾವುದೇ ಒಂದು ಹಂತವನ್ನ ಸ್ಕಿಪ್ ಮಾಡಿದ್ರೆ, ಯಾವುದೇ ಒಂದು ಮಾಹಿತಿಯನ್ನ ಸ್ಕಿಪ್ ಮಾಡಿದ್ರೆ ಅಂದ್ರೆ ನಿಮ್ಮ ಅಪ್ಲಿಕೇಶನ್ ನಲ್ಲಿ ತಪ್ಪು ಮಾಹಿತಿ ಎಂಟರ್ ಆಗುವಂತಹ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ತಪ್ಪಾದ್ರೆ ನೀವು ತಿದ್ದುಪಡಿಗಾಗಿ ಮತ್ತೆ ಬೆಂಗಳೂರಿಗೆ ಅಲ್ದಾಡುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಸರಿಯಾಗಿ ಗಮನವಿಟ್ಟು ನೋಡಿ, ಒಮ್ಮೆ ಬಿಟ್ಟು ಎರಡು ಸಲ ನೋಡಿ. ಮತ್ತೆ ನಾನು ಕ್ಲಿಯರ್ ಆಗಿ ಪ್ರತಿಯೊಂದು ಕಾಲಮ್ ಅನ್ನು, ಪ್ರತಿಯೊಂದು ಮಾಹಿತಿಯನ್ನು ತುಂಬಿ ಭರ್ತಿ ಮಾಡಿನೇ ತೋರಿಸ್ತೀನಿ. ಸೊ ಹಾಗಾಗಿ ಪೇಷನ್ಸ್ ಇಂದ ಪೂರ್ತಿಯಾಗಿ ವಿಡಿಯೋ ನೋಡಿ, ಅಂದ್ರೆ ನೀವು ಯಾವುದೇ ತಪ್ಪುಗಳಿಲ್ಲದ ರೀತಿಯಲ್ಲಿ ಉತ್ತಮವಾಗಿ ಸುಲಭವಾಗಿ ಅರ್ಜಿ ಸಲ್ಲಿಸಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ನಾವು ಬಿ.ಎಡ್ಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಈಗಾಗಲೇ ನಮಗೆಲ್ಲ ತಿಳಿದಿರುವಂತೆ ಅಧಿಕೃತ ವೆಬ್ಸೈಟ್ಗೆ ಹೋಗಬೇಕು. ವೆಬ್ಸೈಟ್ ಅನ್ನ ಜಸ್ಟ್ ನೀವು ಸ್ಕೂಲ್ ಎಜುಕೇಶನ್ ಅಂತ ಸರ್ಚ್ ಮಾಡ್ರಿ. ಗೂಗಲ್ ಅಥವಾ ಕ್ರೋಮ್ ನಲ್ಲಿ ಹೋಗಿ ಸ್ಕೂಲ್ ಎಜುಕೇಶನ್ ಅಂತ ಸರ್ಚ್ ಮಾಡ್ರಿ. ಸ್ಕೂಲ್ ಎಜುಕೇಶನ್ ಅಂದ್ರೆ ಶಾಲಾ ಶಿಕ್ಷಣದ ಈ ಒಂದು ಅಧಿಕೃತ ವೆಬ್ಸೈಟ್ ನಲ್ಲೇ ನಮಗೆ ಈ ಒಂದು ವೆಬ್ಸೈಟ್ ಕೂಡ ಸಿಗುವಂತದ್ದು ನಾವು ಗಮನಿಸ್ತಾ ಇದ್ವಿ. ಸ್ಕೂಲ್ ಎಜುಕೇಶನ್ ಅಂತ ಸರ್ಚ್ ಮಾಡಿ ನಾನು ಇಲ್ಲಿ ಬಲಗಡೆ ಮೇಲೆ ಮೂಲಿನಲ್ಲಿರುವಂತಹ ಮೂರು ಡಾಟ್ಗಳ ಮೇಲೆ ಕ್ಲಿಕ್ ಮಾಡಿಕೊಂಡು ಡೆಸ್ಕ್ ಟಾಪ್ ಸೈಟ್ ಅನ್ನ ಆನ್ ಮಾಡಿಕೊಳ್ತಾ ಇದ್ದೀನಿ. ನೀವು ಇಲ್ಲಿ ಗಮನಿಸ್ತಾ ಇದ್ರಿ, ಡೆಸ್ಕ್ ಟಾಪ್ ಸೈಟ್ ಅನ್ನ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ಲಿ ಅನ್ನುವಂತಹ ಕಾರಣದಿಂದಾಗಿ ನಾನು ಡೆಸ್ಕ್ ಟಾಪ್ ಸೈಟ್ ಅನ್ನ ಆನ್ ಮಾಡಿಕೊಳ್ತಾ ಇದ್ದೀನಿ. ಸೊ ಈಗ ಡೆಸ್ಕ್ ಟಾಪ್ ಸೈಟ್ ಅನ್ನ ಆನ್ ಮಾಡಿಕೊಂಡಿದ್ದೀನಿ. ಡೆಸ್ಕ್ ಟಾಪ್ ಸೈಟ್ ಅನ್ನ ಆನ್ ಮಾಡಿಕೊಂಡ ನಂತರ ಮುಂದುವರಿಯೋಣ. ಈಗ ಸೊ ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕೋದು ಏನು ಅನ್ನೋದನ್ನ ಲೈವ್ ಆಗಿ ನೋಡ್ತಾ ಹೋಗೋಣ. ಎಸ್, ನೀವು ಇಲ್ಲಿ ಗಮನಿಸ್ತಾ ಇದ್ರಿ, school education dot in Karnataka ಅಂತ ಏನ್ ಕಾಣಿಸ್ತಾ ಇದೆ ಮೊದಲು ಒಂದು ಇಂಟರ್ಫೇಸ್, ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ತಾ ಇದ್ದೀನಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿಯಾಗಿ Department of Public Instruction Government of ಕರ್ನಾಟಕದ ಅಧಿಕೃತವಾದಂತಹ ಒಂದು ವೆಬ್ಸೈಟ್ ತೆರ್ಕೊಳ್ಳುತ್ತೆ. ಸೊ ಇಲ್ಲಿ ನೀವು ಕೆಳಗಡೆ ಗಮನಿಸ್ತಾ ಇದ್ದೀರಿ, regarding online application for admission to B Ed course for the year two thousand twenty two twenty three ಪ್ರಕಟಣೆ, notification, instruction to candidates, online application form for admission to year B Ed course twenty two twenty three. So ಈ ರೀತಿಯಾಗಿ ಕೆಲವೊಂದಿಷ್ಟು ಬಿ.ಎಡ್ ನ ಸಂಬಂಧಪಟ್ಟಂತಹ ಮಾಹಿತಿಗಳಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ online application form for admission to two year B Ed course two thousand twenty two twenty three ಅಂತ ಏನಿದೆ ಅದರ ಮೇಲೆ ನಾನು ಕ್ಲಿಕ್ ಮಾಡಿಕೊಳ್ತಾ ಇದ್ದೀನಿ. ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಮತ್ತೊಂದ್ಸಲ ನಾನು ಡೆಸ್ಕ್ ಟಾಪ್ ಸೈಟ್ ಅನ್ನ ಆನ್ ಮಾಡಿಕೊಳ್ತಾ ಇದ್ದೀನಿ. ಈಗ ಡೆಸ್ಕ್ ಟಾಪ್ ಸೈಟ್ ಅನ್ನ ಆನ್ ಮಾಡಿಕೊಂಡ್ರೆ ಅಂದ್ರೆ ನಿಮ್ಗೆ ಈಸಿಯಾಗಿ ವಿಸಿಬಲ್ ಆಗುತ್ತೆ ಅನ್ನುವಂತಹ ಒಂದು ಉದ್ದೇಶದಿಂದ ಸೊ ಡೆಸ್ಕ್ ಟಾಪ್ ಸೈಟ್ ಅನ್ನು ಆನ್ ಮಾಡ್ಕೊಳ್ತಾ ಇದೀನಿ. ಈಗ ನಾನು ರಿಜಿಸ್ಟರ್ ಮಾಡ್ಕೊಂತ ಇದೀನಿ. ಸೊ ಯಾರ್ದು ಪ್ರಾರಂಭದಲ್ಲಿ ಅಕೌಂಟ್ ಇರಲ್ಲ, ನಾವು ಫಸ್ಟಿಗೆ ರಿಜಿಸ್ಟರ್ ಮಾಡ್ಕೋಬೇಕು. ರಿಜಿಸ್ಟರ್ ಮಾಡ್ಕೊಂಡ ನಂತರ ಆಮೇಲೆ ನಾವು ಲಾಗಿನ್ ಆಗೋದ್ರ ಮೂಲಕ ನಾವು ಮತ್ತೆ ಅಪ್ಲಿಕೇಶನ್ ಅನ್ನ ಕಂಟಿನ್ಯೂ ಮಾಡಬಹುದು. ಸೊ ನಾನು ಜಸ್ಟ್ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿದೆ, ಲಾಸ್ಟ್ ಇದೆ ಆಪ್ಷನ್. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ online application for admission to two year B Ed courses for the year two thousand twenty two twenty three ಅನ್ನುವಂತಹ ಅಧಿಕೃತವಾದಂತಹ ಒಂದು ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಸೊ ನಾನಿಲ್ಲಿ ಹೆಸರನ್ನ ಮತ್ತೆ ದೂರವಾಣಿ ಸಂಖ್ಯೆಯನ್ನ, ಇಮೇಲ್ ವಿಳಾಸವನ್ನ ಮತ್ತು ನನ್ನ ಒಂದು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಎಲ್ಲವನ್ನ ಎಂಟರ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಸೊ ನೇರವಾಗಿ ನೋಡ್ತಾ ಹೋಗಿ ಒಂದೊಂದೇ ಒಂದೊಂದೇ ಮಾಹಿತಿಯನ್ನ ಯಾವ ರೀತಿಯಾಗಿ ಈಸಿಯಾಗಿ ನಾವು ಅಪ್ಲೈ ಮಾಡಬಹುದು ಅನ್ನೋದನ್ನ ಒಂದು ಲೈವ್ ಡೆಮೋ ಜೊತೆಗೇನೆ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೆ ನಾನು. ಸೊ ಇಲ್ಲಿ ನೀವು ಗಮನಿಸ್ತಾ ಇದ್ರಿ, ನಾನು ಒಂದು ಹೆಸರನ್ನ ಕೂಡ ಹಾಕಿದ್ದೀನಿ, ಹಾಗೆ ಒಂದು ಆ ಈಗ ನಾನು ಎಲ್ಲ ಒಂದು ವಿವರಗಳನ್ನು ಕೂಡ ನಿಮ್ಗೆ ಸರಿಯಾಗಿನೇ ಹಾಕಿ ತೋರಿಸ್ತೀನಿ. ಮೇಲ್ಗಡೆ ಹೆಸರು ಹಾಕಿದ್ದೀನಿ, ಕೆಳಗಡೆ ಮೊಬೈಲ್ ನಂಬರ್ ಅನ್ನು ಕೂಡ ಹಾಕ್ತಾ ಇದ್ದೀರಿ. ಸೊ ಇದೇ ತರ ನೀವು ಕೂಡ ಈಸಿಯಾಗಿ ನಿಮ್ಮ ಅಪ್ಲಿಕೇಶನ್ ಅನ್ನು ಹಾಕೊಳ್ಬಹುದು. ಮೊಬೈಲ್ ಮೂಲಕನೇ ಹಾಕೊಡ್ತಾ ಇದ್ದೀನಿ ನಾನು. ಸೊ ಈಸಿ ಆಗಿದೆ, ತುಂಬಾ ಈಸಿ ಆಗಿರುವಂತದ್ದು. ಜೊತೆಗೆ ಒಂದು ಇಮೇಲ್ ಐಡಿಯನ್ನು ಕೂಡ ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನಾನೀಗ ಇಮೇಲ್ ಐಡಿಯನ್ನು ಕೂಡ ಎಂಟರ್ ಮಾಡ್ತೀನಿ. ನೀವು ಇಲ್ಲಿ ಗಮನಿಸ್ತಾ ಇದ್ರಿ ಅಂತ ಅನ್ಕೊಂಡಿದ್ದೀನಿ. ಕೆಳಗಡೆ ನಾವೊಂದು ಯೂಸರ್ ನೇಮ್ ಅನ್ನ ಸೆಟ್ ಮಾಡ್ಕೋಬೇಕು ಮತ್ತೆ ಪಾಸ್ವರ್ಡ್ ಅನ್ನ ಸೆಟ್ ಮಾಡ್ಕೋಬೇಕು. ನಾನೀಗ ಒಂದು ಯೂಸರ್ ನೇಮ್ ಅನ್ನ ಹಾಕೊಳ್ತಾ ಇದ್ದೀನಿ. ನಿಮ್ಮ ಹೆಸರು ಸರ್ನೇಮ್ ಅನ್ನ ಹಾಕೊಂಡ್ಬಿಡಿ, ಈಸಿ ಆಗುತ್ತೆ. ಒಂದು ಯೂಸರ್ ನೇಮ್ ಅನ್ನ ನಿಮ್ಮ ಹೆಸರು ಮತ್ತು ಸರ್ನೇಮ್ ಅನ್ನ ಹಾಕೊಂಡ್ಬಿಡ್ರಿ. ನಾನು ಬಸವರಾಜ್ ಹಡಪದ್ ಅನ್ನುವಂತ ಹೆಸರನ್ನ ತಗೊಂಡಿದ್ದೀನಿ. ಅದೇ ಹೆಸರಿನಿಂದ ನನ್ನ ಯೂಸರ್ ನೇಮ್ ಅನ್ನ ಮತ್ತೆ ಪಾಸ್ವರ್ಡ್ ಅನ್ನ ಕೂಡ ಎಂಟರ್ ಮಾಡ್ತಾ ಇದ್ದೀನಿ. ಮೇಲೆ ಯೂಸರ್ ನೇಮ್ ಅನ್ನ ನಿಮ್ಮ ನೇಮು ಸರ್ನೇಮು ಮಿಕ್ಸ್ ಮಾಡಿ ಹಾಕಿ, ಪಾಸ್ವರ್ಡ್ ಏನಿದೆ ಅಲ್ಲ ನಿಮ್ಮ ಹೆಸರು ಆಟ್ ಒನ್ ಟೂ ತ್ರೀ ಅಂತ ಹಾಕೊಂಡ್ಬಿಡಿ. Basavaraj at one two three ಅಂತ ಹಾಕ್ತೀನಿ ನಾ ಈಗ. Basavaraj at one two three. So ಈ ರೀತಿ ಆದ್ರೆ ನಿಮ್ಗೆ ಈಸಿ ನೆನಪಿರ್ತದೆ. ಮತ್ತೆ ಒಂದು ಸ್ಪೆಷಲ್ ಕ್ಯಾರೆಕ್ಟರ್, ಒಂದು ಕ್ಯಾಪಿಟಲ್ ಲೆಟರ್, ಆಮೇಲೆ ಒಂದು ನ್ಯೂಮರಿಕ್ ಇರಬೇಕು ಅಂತ ಹೇಳ್ತಾರೆ. ಈ ರೀತಿ ನಿಮ್ಮ ಹೆಸರಿನ ಮುಂದೆ ಅಲ್ಲಿ ಅಟ್ ಒನ್ ಟೂ ತ್ರೀ ಅಂತ ಹಾಕ್ಬಿಟ್ರಿ ಅಂದ್ರೆ ಈಸಿಯಾಗಿ ನಿಮ್ಮ ಅಪ್ಲಿಕೇಶನ್ ತಗೊಳತ್ತೆ, ಅಥವಾ ನೀವು ಲಾಗಿನ್ ಡೀಟೇಲ್ಸ್ ಅನ್ನ ಸರಿಯಾಗಿ ಎಂಟರ್ ಮಾಡ್ದಂಗೆ ಆಗುತ್ತೆ. ಅವಾಗ ನೀವು ಆಮೇಲೆ ಲಾಗಿನ್ ಆಗಿ ಮತ್ತೆ ಕಂಟಿನ್ಯೂ ಮಾಡಬಹುದು. ನಾ ಈಗ ರಿಜಿಸ್ಟರ್ ಅಂತ ಕೊಡ್ತಾ ಇದ್ದೀನಿ. ಎಸ್, ರಿಜಿಸ್ಟರ್ ಆಯ್ತು. ಇಲ್ಲಿ ಅಪ್ಲಿಕೇಶನ್ ನಂಬರ್ ಕೂಡ ಬಂದಿದೆ. Application number four one three seven four double five, user name Basavaraj Hadapad, name Basavaraj Hadapad ಅಂತ ಕೂಡ ಬಂದಿದೆ. ನೀವು ಇಲ್ಲಿ ಗಮನಿಸಿದ್ರಿ, online application for two year B Ed course for the year twenty two twenty three ಅಂತ ಹೇಳಿ ಒಟ್ಟು ಇಲ್ಲಿ ಏಳು ವಿಭಾಗಗಳಿದಾವೆ. ಮೇಲ್ಗಡೆ ನೋಡಿ, ಇಲ್ಲಿ personal details, reservation, education, institution, district, photo and signature, payment ಅಂತ ಹೇಳಿ ಲಾಸ್ಟಿಗೆ ಪ್ರಿಂಟ್ ಲಾಗೌಟ್. ಒಟ್ಟು ಒಂಬತ್ತು ಹಂತಗಳಿದಾವೆ. ಆ ಹಂತಗಳೆಲ್ಲವನ್ನ ಈಗ ಒಂದೊಂದೇ ನೋಡ್ತಾ ಹೋಗೋಣ. ಸೊ ಎಷ್ಟೆಲ್ಲ ಹಂತದವರೆಗೂ ಹೋಗುತ್ತೆ, ಏನೇನ್ ಆಗುತ್ತೆ ಮಾಹಿತಿ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಗಮನವಿಟ್ಟು ಸರಿಯಾಗಿ ಪೇಷನ್ಸ್ ಇಂದ ವಿಡಿಯೋನ ನೋಡಿ ಅಂತ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಿದ್ದೀನಿ. ಸೊ ಮತ್ತೆ ಏನ್ ಕೇಳ್ತಾ ಇದೆ, ಅಭ್ಯರ್ಥಿಯ ಹೆಸರನ್ನ ಕೇಳ್ತಾ ಇದೆ. ನಾನು ಅಭ್ಯರ್ಥಿಯ ಹೆಸರನ್ನ ಹಾಕ್ತಾ ಇದ್ದೀನಿ. ಸೊ ಕೇಳುವಂತಹ ಎಲ್ಲ ಅಗತ್ಯ ಮಾಹಿತಿಗಳನ್ನ ಈಸಿಯಾಗಿ ಹಾಕ್ತಾ ಹೋಗೋಣ. ಬಸವರಾಜ್ ಹಡಪದ್ ಅನ್ನುವಂತಹ ಹೆಸರನ್ನ ಹಾಕ್ತಾ ಇದೀನಿ. ನೋಡಲ್ ಸೆಂಟರ್ ಯಾವ್ದು ಬೇಕು ಅಂತ ಕೇಳ್ತಾ ಇದ್ದಾರೆ. ನಿಮ್ಗೆ ಯಾವ ಡಿಸ್ಟ್ರಿಕ್ಟ್ ಇರುತ್ತಲ್ಲ ಅದೇ ನೋಡಲ್ ಸೆಂಟರ್ನ ಚೂಸ್ ಮಾಡ್ಕೊಳ್ಳಿ. ನಾನು ಧಾರವಾಡ ಅಂತ ತಗೋತೀನಿ. ನಾವು ಧಾರವಾಡದಲ್ಲಿ ಇರೋದ್ರಿಂದ ಧಾರವಾಡ ಅಂತ ತಗೊಂಡಿನಿ ನಾನು. ಸೊ ಡೇಟ್ ಆಫ್ ಬರ್ತ್ ಅನ್ನು ಕೂಡ ಕೇಳ್ತಾ ಇದ್ದಾರೆ. ಡೇಟ್ ಆಫ್ ಬರ್ತ್ ಅನ್ನ ಈಗ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಡೇಟ್ ಆಫ್ ಬರ್ತ್ ಅನ್ನು ಕೂಡ ಈಗ ಮೆನ್ಷನ್ ಮಾಡಿದ ನಂತರ ಮತ್ತೆ ಮುಂದೆ ಹೋಗೋಣ ನಾವು. ಸೊ ಡೇಟ್ ಆಫ್ ಬರ್ತ್ ಮತ್ತೆ ಈ ಎಲ್ಲ ಮಾಹಿತಿಗಳೇನಿದೆ ಇದೆಲ್ಲವೂ ಕೂಡ ಕಂಪಲ್ಸರಿ ಆಗಿರುವಂತಹ ಮಾಹಿತಿ. ಯಾವುದೇ ಮಾಹಿತಿಯನ್ನು ಕೂಡ ನಾವಿಲ್ಲಿ ಸ್ಕಿಪ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಸರಿಯಾದಂತಹ ವಿವರಗಳನ್ನ ಭರ್ತಿ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ. ಡೇಟ್ ಆಫ್ ಬರ್ತ್ ಅನ್ನ ಹಾಕ್ತಾ ಇದ್ದೀನಿ ನಾನು ಒಂದು ಆರು ಎರಡು ಸಾವಿರದ ಎರಡು ಸಾವಿರ ಅನ್ನುವಂಥ ಒಂದು ಆರು ಎರಡು ಸಾವಿರ ಈ ಒಂದು ಡೇಟ್ ಆಫ್ ಬರ್ತ್ ಅನ್ನು ಹಾಕಿದ್ದೀನಿ. ಹಾಗೆ ಜೆಂಡರ್ನ ಚೂಸ್ ಮಾಡ್ಕೊಂತ ಇದ್ದೀನಿ ಮೇಲ್ ಅಂತ ಹೇಳಿ. ತದನಂತರ ತಂದೆಯ ಹೆಸರನ್ನ ಕೇಳ್ತಾ ಇದೆ. ತಂದೆ ಹೆಸರನ್ನ ಕೂಡ ಹಾಕ್ತಾ ಇದ್ದೀನಿ ನಾನು. ತಂದೆ ಹೆಸರ ನಂತರ ತಾಯಿಯ ಹೆಸರನ್ನ ಕೂಡ ಹಾಕ್ಬೇಕಾಗುತ್ತೆ. ತದನಂತರ ನಾವು ಮುಂದೆ ಹೋಗೋಣ. ಸೊ ಇಷ್ಟಾದ ನಂತರ ಅಂಚೆ ವಿಳಾಸವನ್ನ ಕೇಳ್ತಾ ಇದೆ. ಅಂಚೆ ವಿಳಾಸವನ್ನ ಕೇಳ್ತಾ ಇದೆ ನೋಡಿ ಇಲ್ಲಿ. ಪೋಸ್ಟಲ್ ಅಡ್ರೆಸ್ ಅಂತಂದ್ರೆ ಸರಿಯಾಗಿ ನಿಮ್ಮ ಪೋಸ್ಟಲ್ ಅಡ್ರೆಸ್ ಅನ್ನೇ ಹಾಕ್ಬೇಕು ನೀವು. ಸೊ ಈ ರೀತಿಯಾಗಿ ನಾನು ಧಾರವಾಡ ಅಂತ ಕೊಡ್ತಾ ಇದ್ದೀನಿ. ನಿಮ್ದು ಸರಿಯಾಗಿ ಹಾಕಿ, ನಿಮ್ಮ ಓಣಿ ಯಾವುದು, ಊರು ಯಾವುದು, ಹಾಗೆ ನಿಮ್ಮ ಎಲ್ಲ ಡೀಟೇಲ್ಸ್ ಅನ್ನು ಕೂಡ ಸರಿಯಾಗಿ ಹಾಕಿ. ಆ ಎಲ್ಲ ಡೀಟೇಲ್ಸ್ ಅನ್ನ ಹಾಕಿದ ನಂತರ ನೀವು ರಾಜ್ಯವನ್ನ ಚೂಸ್ ಮಾಡ್ಕೊಳ್ಬೇಕು. ಕೆಳಗೆ ಸೆಲೆಕ್ಟ್ ಸ್ಟೇಟ್ ಅಂತ ಇರುತ್ತೆ. ಆ ರಾಜ್ಯವನ್ನ ಚೂಸ್ ಮಾಡಿಕೊಂಡು, ಡಿಸ್ಟಿಕ್ ಅನ್ನ ಚೂಸ್ ಮಾಡಿಕೊಂಡು, ತಾಲೂಕನ್ನ ಚೂಸ್ ಮಾಡ್ಕೋಬೇಕು. ನಾನು ಕರ್ನಾಟಕ ಚೂಸ್ ಮಾಡಿಕೊಂಡೆ. ನೆಕ್ಸ್ಟ್ ಡಿಸ್ಟಿಕ್ ಅನ್ನ ಚೂಸ್ ಮಾಡ್ಕೊಳ್ಳಿಕತ್ತನೀಗ ಧಾರವಾಡ ಅಂತ ಹೇಳಿ. ಧಾರವಾಡ ಆದ್ಮೇಲೆ ಈಗ ನೆಕ್ಸ್ಟ್ ತಾಲೂಕನ್ನ ಚೂಸ್ ಮಾಡ್ಕೋಬೇಕು. ಅಗೇನ್ ಧಾರವಾಡ ತಾಲೂಕು ನಮ್ದು, ಧಾರವಾಡ ತಾಲೂಕು ತಗೊಂಡೆ. ಪಿನ್ ಕೋಡ್ ಕೇಳ್ತಾ ಇದ್ದಾರೆ, ಪಿನ್ ಕೋಡ್ ಅನ್ನು ಕೂಡ ಹಾಕ್ತಾ ಇದೀನಿ. Five eight triple zero one ಅನ್ನುವಂತಹ ಪಿನ್ ಕೋಡ್ ಇದೆ. ಸೊ ನಮ್ದು ಪರ್ಮನೆಂಟ್ ಅಡ್ರೆಸ್ ಮತ್ತು ಟೆಂಪರರಿ ಅಡ್ರೆಸ್ ಎರಡು ಸೇಮ್ ಅಂತ ಕೇಳ್ತಾ ಇದ್ದಾರೆ. ನಾನು ಇಲ್ಲಿ ಎಸ್ ಮೇಲೆ ಟಿಕ್ ಮಾಡ್ತೀನಿ. ಸೊ ಅದೇ ಅಡ್ರೆಸ್ ಸೇಮ್ ಇಲ್ಲಿ ಕಾಪಿ ಆಗ್ತದೆ. ನೆಕ್ಸ್ಟ್ ನಾ ಇದನ್ನ ಸಬ್ಮಿಟ್ ಕೊಡ್ತಾ ಇದ್ದೀನಿ. ಎಸ್, ಈ ಒಂದು ಅಡ್ರೆಸ್ ಎಲ್ಲ ಪರ್ಸನಲ್ ಡೀಟೇಲ್ಸ್ ಸೇವ್ ಆಯ್ತು, ಸಕ್ಸಸ್ಫುಲಿ ಸೇವ್ ಆಯ್ತು ಅಂತ ಹೇಳ್ತಾ ಇದೆ. ನೆಕ್ಸ್ಟ್ ನಾನು ರಿಸರ್ವೇಶನ್ ಬರ್ತಾ ಇದ್ದೀನಿ. ಸೆಕೆಂಡು ರಿಸರ್ವೇಶನ್ ಬಂದೆ. ಈಗ ರಿಸರ್ವೇಶನ್ ಒಳಗೆ ಏನೇನ್ ತುಂಬಬೇಕು ಮತ್ತೆ ಇಲ್ಲೇ ಬಹಳ ಕನ್ಫ್ಯೂಷನ್ಸ್ ಮಾಡ್ಕೊಂತೀವಿ, ತಪ್ಪುಗಳಾಗೋದೆಲ್ಲ ಇಲ್ಲೇ ಆಗ್ತಾ ಇರತ್ತೆ. ಸೊ ಹಂಗಾಗಿ ಇಲ್ಲಿ studied in Kannada medium from class one to tenth ಅಂತ ಕೇಳ್ತಾ ಇದ್ದಾರೆ. ಒಂದರಿಂದ ಹತ್ತನೇ ತರಗತಿವರೆಗೂ ಕನ್ನಡ ಮಾಧ್ಯಮದಲ್ಲಿ ಓದಿದ್ದೀರಾ ಇಲ್ವಾ ಅಂತ ಕೇಳ್ತಾ ಇದ್ದಾರೆ. ನಾನು ಓದಿದ್ದೀನಿ ಅಥವಾ ಈ ಬಸವರಾಜ್ ಅನ್ನುವಂತಹ ವ್ಯಕ್ತಿ ಓದಿದ್ದಾನೆ, ಹಾಗಾಗಿ ನಾನು ಎಸ್ ಅಂತ ಕೊಡ್ತಾ ಇದ್ದೀನಿ. ಒಂದರಿಂದ ಹತ್ತನೇ ತರಗತಿಯವರೆಗೆ ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಲಾಗಿದೆ ಅಂತ ಕೇಳ್ತಾ ಇದ್ದಾರೆ. ಯಾವ ರಾಜ್ಯದಲ್ಲಿ ಓದಿದ್ದೀರಿ ಅಂತಂದ್ರೆ, ಅಂದ್ರೆ ಕರ್ನಾಟಕದ ವಿದ್ಯಾರ್ಥಿಯೋ ಅಥವಾ ಬೇರೆ ಔಟ್ ಆಫ್ ಕರ್ನಾಟಕ ಅಥವಾ ನಾನ್ ಕರ್ನಾಟಕ ಅಂತ ಕೇಳ್ತಾರೆ. ನಾನು ಕರ್ನಾಟಕದ ಅಭ್ಯರ್ಥಿ ಅಂತ ಹಾಕ್ತಾ ಇದ್ದೀನಿ. ಮಾತೃಭಾಷೆ ಯಾವ್ದಾಗಿತ್ತು ಅಂತ ಕೇಳ್ತಾ ಇದ್ದಾರೆ. ನಾನು ಕನ್ನಡ ಅಂತ ಹಾಕ್ತಾ ಇದ್ದೀನಿ. ಹಾಗೆ ಅದ್ರ ಏನಾದ್ರೂ ವಿಕಲಚೇತನರ ಅಂದ್ರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇದಾರ ಅಂತ ಏನು ಇಲ್ಲ ಅಂತ ಹಾಕ್ತಾ ಇದ್ದೀನಿ. ತದನಂತರ ಯಾವ್ದಾದ್ರು ಸೋಷಿಯಲ್ ಕ್ಯಾಟಗರಿನಲ್ಲಿ ನೀವು ಕ್ಲೇಮ್ ಮಾಡ್ತಿದ್ರೆ, ಸೋಷಿಯಲ್ ಕ್ಯಾಟಗರಿ ಅಂದ್ರೆ ನಮ್ಮ ಕಾಸ್ಟ್ ರಿಸರ್ವೇಶನ್ಗಳು, ಎಸ್ ಅಂತ ಹಾಕ್ತೀನಿ ನಾನು. ಎಸ್ ಅಂತ ಯಾಕೆ ಹಾಕ್ತೀನಿ ಅಂದ್ರೆ ತ್ರೀ ಬಿ ಕ್ಯಾಸ್ಟ್ ಆಗಿರೋದ್ರಿಂದ ನಾವಿಲ್ಲಿ ಆ ಒಂದು ಆರ್ ಡಿ ನಂಬರ್ ಅನ್ನು ಕೂಡ ಮೆನ್ಷನ್ ಮಾಡ್ಬೇಕಾಗತ್ತೆ. ಸೊ ಹಾಗಾಗಿ ಈಗ ಆರ್ ಡಿ ನಂಬರ್ ಅನ್ನು ಹಾಕ್ತಾ ಇದೀನಿ. ಒಂದ್ ನೆನಪಿರ್ಲಿ, ಆರ್ ಡಿ ನಂಬರ್ ನಿಮ್ದು ವ್ಯಾಲಿಡ್ ಆಗಿರ್ಬೇಕು. ಯಾವ್ದೋ ಮುಗಿದು ಹೋಗಿದ್ ಸರ್ಟಿಫಿಕೇಟ್ ನಂಬರ್ ಎಲ್ಲ ಹಾಕಕ್ ಹೋಗ್ಬೇಡ್ರಿ, ಕೌನ್ಸಿಲಿಂಗ್ ಟೈಮ್ನಾಗ ಹೊರಗೆ ಹಾಕ್ತಾರೆ. ಸೊ ಹಾಗಾಗಿ ಸರಿಯಾದಂತಹ ಒಂದು ಸರ್ಟಿಫಿಕೇಟ್ ಅನ್ನೇ ಹಾಕಿ. ನಿಮ್ಮ ಹತ್ರ ಇಲ್ಲ ಅಂದ್ರೆ ಈಗ ಒಂದು ವಾರದಲ್ಲಿ ತೆಗೆಸ್ಕೊಂಡು ಹಾಕಿ. ಇನ್ನು ಮೂವತ್ತನೇ ತಾರೀಕಿನವರೆಗೂ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಟೈಮ್ ಅದ. ಸೊ ಯಾವುದೇ ಕಾರಣಕ್ಕೂ ತಪ್ಪು ಮಾಹಿತಿಯನ್ನ ತುಂಬ್ಲಿಕ್ಕೆ ಹೋಗ್ಬೇಡ್ರಿ. R D double zero three four double two three one two three four five number ಹಾಕಿದ್ದೀನಿ. ಕೆಟಗರಿ ಯಾವುದು ಅಂತ ಕೇಳ್ತಾ ಇದ್ದಾರೆ. ಇನ್ವ್ಯಾಲಿಡ್ ಆರ್ ಡಿ ನಂಬರ್ ಅಂತ ಹೇಳ್ತಾ ಇದೆ. ಸೊ ಆರ್ ಡಿ ನಂಬರ್ ಅನ್ನ ಸರಿಯಾಗಿ ಹಾಕಬೇಕಾಗುತ್ತೆ ನಾವು. ಆರ್ ಡಿ ನಂಬರ್ ಅನ್ನ ಹಾಕ್ತಾ ಇದ್ದೀನಿ ನಾನು, R D double zero three four.
ಸೊ ಇಷ್ಟಾದ್ಮೇಲೆ ಆರ್ ಡಿ ನಂಬರ್ ಸರಿಯಾಗಿಲ್ಲ, ನಾನು ಆಕ್ಚುಲಿ ನಿಮ್ಗೆ ಡೆಮೋ ತೋರಿಸ್ತಾ ಇರೋದ್ರಿಂದ ಆರ್ ಡಿ ನಂಬರ್ ಅನ್ನ ಹಾಕ್ತಾ ಇಲ್ಲ. ಸೊ ಆರ್ ಡಿ ನಂಬರ್ ಅನ್ನ ಹಾಕಿ ನೆಕ್ಸ್ಟ್ ನಿಮ್ ಕ್ಯಾಟಗರಿ ಯಾವ್ದು ಅಂತ ಚೂಸ್ ಮಾಡ್ಕೊಳ್ಳಿ. ಇಲ್ಲಿ ಬರುತ್ತೆ ನೋಡಿ, ತ್ರೀ ಬಿ ಅಂತ ಚೂಸ್ ಮಾಡ್ಕೊಂತೀನಿ ನಾನು. ಅಲ್ಲಿ ನೀವು ಕ್ಯಾಟಗರಿನ ಚೂಸ್ ಮಾಡ್ಕೊಂಡ ನಂತರ ಮತ್ತೊಂದ್ಸಲ ಆರ್ ಡಿ ನಂಬರ್ನ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ನಾನು. ಅದಾದ ನಂತರ ನೀವು ಕಲ್ಯಾಣ ಕರ್ನಾಟಕದ ವ್ಯಾಪ್ತಿಯಲ್ಲಿ ಬರ್ತಿರೋ ಏನೋ ಅಂತ ಕೇಳ್ತಾ ಇದ್ದಾರೆ. ಎಸ್ ಅಂತಿದ್ರೆ ಎಸ್ ಅಂತ ಹಾಕಿ, ಇಲ್ಲ ಅಂತಂದ್ರೆ ಇಲ್ಲ ಅಂತ ಹಾಕಿ. ಯಾರಾದ್ರೂ ಕಲ್ಯಾಣ ಕರ್ನಾಟಕದವರು ಇದ್ರೆ ಎಸ್ ಅಂತ ಹಾಕಿ, ನಾ ಇಲ್ಲ ಅಂತ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಸಬ್ಮಿಟ್ ಕೊಡ್ತಾ ಇದ್ದೀನಿ. ಸಬ್ಮಿಟ್ ತಗೊಳಲ್ಲ ಅದೀಗ, ಯಾಕಂದ್ರೆ ಆರ್ ಡಿ ನಂಬರ್ ಅನ್ನ ಹಾಕ್ಬೇಕಾಗಿತ್ತು. ಸೊ ಇಲ್ಲಿ ನೋ ಅಂತ ಕೊಟ್ಟಿದ್ದೀನಿ. ಆಮೇಲೆ ಇದಾದ್ಮೇಲೆ ನೀವು ಏನಾದ್ರೂ ವಿಶೇಷ ವರ್ಗಕ್ಕೆ ಸೇರ್ತೀರಾ ಅಂತ ಕೇಳ್ತಾರೆ. ವಿಶೇಷ ವರ್ಗ ಅಂತಂದ್ರೆ sports, N S S, N C C ಆ ತರದ್ ಯಾವ್ದಾದ್ರು ಇದ್ರೆ ಆ ತರದ್ ಹಾಕಬಹುದು ನೀವು. ನೀವು ಹೈದರಾಬಾದ್ ಕರ್ನಾಟಕವನ್ನ ಕ್ಲೇಮ್ ಮಾಡ್ತಾ ಇದ್ರೆ ಇಲ್ಲ ಅಂತಂದು ಕೇಳಿದಾಗ ನಾನು ನೋ ಅಂತ ಹಾಕ್ತಾ ಇದ್ದೀನಿ. ನೋ ಅಂತ ಹಾಕಿ ಸಬ್ಮಿಟ್ ಕೊಡ್ತಾ ಇದ್ದೀನಿ. ಈಗ ಸಬ್ಮಿಟ್ ಕೊಟ್ಟಾಯ್ತು, ಅದು ಡೇಟಾ ಸಕ್ಸಸ್ ಆಯ್ತು. ಅಂದ್ರೆ ನಾನು ಜಿ ಎಂ ಎಲ್ ಹಾಕಿದೆ ಈಗ, ಅಂದ್ರೆ ನಾನು ಆರ್ ಡಿ ನಂಬರ್ ತಪ್ಪಿತ್ತಲ್ಲ, ಹಂಗಾಗಿ ತಗೊಳ್ಳಿಲ್ಲ ಅದು. ಆರ್ ಡಿ ನಂಬರ್ ಇತ್ತು ಅಂದ್ರೆ ನಿಮ್ಮ ಹತ್ರ ಯಾವ ಕಾಸ್ಟ್ ಇದೆ ಅದನ್ನೇ ಹಾಕಿ, ಆರ್ ಡಿ ನಂಬರ್ ಕೂಡ ಹಾಕಿ. ನಾನೀಗ ಜಿ ಎಂ ಎಲ್ ಹಾಕಿದೆ, ತ್ರೀ ಸೆವೆಂಟಿ ಒನ್ ಜೆ ಹಾಕ್ಲಿಲ್ಲ, ಆಮೇಲೆ N C C N S S ಕೂಡ ಹಾಕ್ಲಿಲ್ಲ. ಅದಾದ್ಮೇಲೆ ನೆಕ್ಸ್ಟ್ ಬರೋದು ಎಲ್ಲಿಗೆ ಅಂದ್ರೆ ಎಜುಕೇಶನ್ಗೆ ಬರ್ತೀನಿ ನಾ ಈಗ. ಥರ್ಡ್ ಒಂದ್ ಸ್ಟೆಪ್ ಇದು ಎಜುಕೇಶನ್ ಅಂತಂದ್ರೆ S S L C pass ಆಗಿದ್ದೀರಾ ಎಸ್ ಹಾಕಿ, ಪಿ ಯು ಸಿ ಪಾಸ್ ಆಗಿದ್ದೀರಾ ಎಸ್ ಹಾಕಿ, ಡಿಗ್ರಿ ಎಸ್ ಅಂತ ಹಾಕಿ, ಆಮೇಲೆ ಬ್ಯಾಚುಲರ್ ಪದವಿ ಎಸ್ ಅಂತ ಹಾಕಿ. ಅದಾದ್ಮೇಲೆ ಯಾವ ಯೂನಿವರ್ಸಿಟಿಯಿಂದ ಪಾಸ್ ಆಗಿದ್ದೀರಿ ನೀವು, ನಿಮ್ಮ ಯೂನಿವರ್ಸಿಟಿಯನ್ನ ಹಾಕಿ. ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ, ರಾಣಿ ಚೆನ್ನಮ್ಮ ಯೂನಿವರ್ಸಿಟಿನೋ, ಬೆಳಗಾವಿ, ಬೆಂಗಳೂರು, ಶಿವಮೊಗ್ಗನೋ, ನಿಮ್ದು ಯಾವ ಯೂನಿವರ್ಸಿಟಿ ಇದೆ ಅದನ್ನ ಹಾಕಿ. ನಾನು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಅಂತ ಹಾಕ್ತಿದ್ದೀನಿ ಈಗ. ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಹಾಕಿದ್ದೀನಿ. ಆಮೇಲೆ ದಾಖಲಾದ ವರ್ಷ ಯಾವುದು, ಎರಡ್ ಸಾವಿರದ ಹದಿನೆಂಟು ಅಂತ ಹಾಕ್ತಾ ಇದ್ದೀನಿ. ಸೊ ಪಾಸ್ ಔಟ್ ಆಗಿದ್ದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ನೀವು ಇದೇ ವರ್ಷ ಪಾಸ್ ಆಗಿದ್ರೆ ಎರಡ್ ಸಾವಿರದ ಒಂಬತ್ತು ದಾಖಲಾದ ವರ್ಷ, ಎರಡ್ ಸಾವಿರದ ಇಪ್ಪತ್ತೆರಡು ಪಾಸ್ ಆದ ವರ್ಷ ಹಂಗ ಹಾಕಿ. ಇನ್ನ ಡಿಗ್ರಿನಲ್ಲಿ ಕಲ್ತಿರುವಂತಹ ಭಾಷೆಗಳ ಬಗ್ಗೆ ಕೇಳ್ತಾ ಇದ್ದಾರೆ. ನಾನು ಲ್ಯಾಂಗ್ವೇಜ್ ಒನ್ ಕನ್ನಡ ಹಾಕ್ತಾ ಇದ್ದೀನಿ, ಲ್ಯಾಂಗ್ವೇಜ್ ಟೂ ಇಂಗ್ಲಿಷ್ ಓದಿದ್ದೀನಿ, ಆ ಇಂಗ್ಲಿಷ್ ಅನ್ನ ಹಾಕ್ತಾ ಇದ್ದೀನಿ. ಹಾಗೆ ಐಚ್ಛಿಕ ವಿಷಯಗಳನ್ನು ಕೂಡ ಕೇಳ್ತಾ ಇದ್ದಾರೆ. ನಾವು ಐಚ್ಛಿಕವಾಗಿ ಓದಂತಹ ವಿಷಯಗಳು ಯಾವ್ದಾಗಿತ್ತು ಅಂತಂದ್ರೆ ಒಂದು ಹಿಸ್ಟ್ರಿ ಆಗಿತ್ತು, ಮತ್ತೊಂದು ಇಂಗ್ಲಿಷ್ ಆಗಿತ್ತು, ಮತ್ತೊಂದು ಪೊಲಿಟಿಕಲ್ ಸೈನ್ಸ್ ಆಗಿತ್ತು. ನಾನು ಹಿಸ್ಟ್ರಿ ಹಾಕಿದೆ, ಇಂಗ್ಲಿಷ್ ಹಾಕಿದೆ, ಮತ್ತೊಂದು ಪೊಲಿಟಿಕಲ್ ಸೈನ್ಸ್ ಅನ್ನು ಕೂಡ ಈಗ ಹಾಕ್ತಾ ಇದ್ದೀನಿ. ಸೊ ನೀವು ಯಾವ ಸಬ್ಜೆಕ್ಟ್ ಅನ್ನು ಓದಿದ್ರಿ ಅದನ್ನು ಸರಿಯಾಗಿ ಹಾಕಿ, ಯಾವುದೇ ಕಾರಣಕ್ಕೂ ತಪ್ಪುಗಳನ್ನ ಮಾಡಬೇಡಿ. ಇದೊಂದು ರಿಕ್ವೆಸ್ಟ್ ಅದ. ಆಮೇಲೆ ನೀವು ತಿದ್ದಿಸ್ಲಿಕ್ಕೆ ಬಹಳ ಕಷ್ಟ ಪಡ್ಬೇಕಾಗ್ತದೆ ಅದಕ್ಕೆ. ಆಮೇಲೆ ಟೋಟಲ್ ಮ್ಯಾಕ್ಸಿಮಮ್ ಮಾರ್ಕ್ಸ್ ಕೇಳಿಕತ್ತಾರ. ನಾನು total three thousand eight hundred ಹೆಂಗ್ ಹಾಕುದಿದ್ದನ್ನ ಟೋಟಲ್ ಮ್ಯಾಕ್ಸಿಮಮ್ ಮಾರ್ಕ್ಸ್ ಅಂತಂದ್ರೆ ನಿಮ್ಮ ಸಬ್ಜೆಕ್ಟ್ ಎಲ್ಲಾನು ಕೂಡಿಸ್ರಿ. ಇಲ್ಲಿ ಅವ್ರೇನೋ ಆಪ್ಷನಲ್ ಅಂತ ಹೇಳಿಲ್ಲ. ಇಲ್ಲಿ ನೋಡ್ರಿ, ಬ್ಯಾಚುಲರ್ ಪದವಿ ಅಂಕ ವಿವರಗಳು ಎಲ್ಲಾ ವರ್ಷ ಎಲ್ಲಾ ಸೆಮಿಸ್ಟರ್ದು, ಓನ್ಲಿ ಅಗ್ರಿಗೇಟ್ ಅಂತ ಕೇಳಿಲ್ಲ. ನಿಮ್ದು ಇಲ್ಲಿ ಎಷ್ಟು ಐದು ಸಬ್ಜೆಕ್ಟ್ ಕೇಳಾರ ಅವ್ರ ಮೇಲೆ. ಸೊ ಟೋಟಲ್ ನಿಮ್ದು ಮಾರ್ಕ್ಸ್ ಕಾರ್ಡ್ ಕ್ಯಾಲ್ಕುಲೇಟ್ ಮಾಡ್ಕೊಂತ ಹೋಗ್ರಿ, ಎಷ್ಟ್ ಆಗ್ತದ ನೋಡ್ರಿ. ಆ ಎಲ್ಲಾ ಮಾರ್ಕ್ಸ್ ಗಳನ್ನ ಟೋಟಲ್ ಮಾಡ್ರಿ, ತ್ರೀ ತೌಸಂಡ್ ಏಟ್ ಹಂಡ್ರೆಡ್ ಆಗ್ತೈತಿ ನಂದು ಬಿ ಎದ್ ಆದ್ರೆ. ಸೊ ಅದಕ್ಕೆ ನಾನು ಎಷ್ಟು ಅಂಕಗಳನ್ನ ತಗೊಂಡಿದ್ದೀನಿ ಅಂತಂದ್ರೆ ಮೂರ್ ಸಾವಿರದ ಒಂದ್ ನಿಮಿಷ ಡಿಗ್ರಿಯ ಡೀಟೇಲ್ಸ್ ಅನ್ನ ಹಾಕ್ತಾ ಇದ್ದೆ ನಾನು. ಮೂರ್ ಸಾವಿರದ ಎಂಟುನೂರಿಗೆ ಎಷ್ಟು ಮಾರ್ಕ್ಸ್ ತಗೊಂಡೆ ಅನ್ನೋದು ಹಾಕಾಕತ್ತಿದ್ದೆ. ಸೊ ನಾನು ಮೂರ್ ಸಾವಿರದ ಎಂಟುನೂರಿಗೆ ಮೂರ್ ಸಾವಿರದ ಒಂದೂರ ಐವತ್ತು ಮಾರ್ಕ್ಸ್ ತಗೊಂಡೇನಿ ಅಂತಂದ್ರೆ ಅಷ್ಟು ಹಾಕ್ಬೇಕು. ನೀವು ಎಷ್ಟು ತಗೊಂಡಿರಿ ಟೋಟಲ್ ಮಾಡ್ರಿ, ಗೊತ್ತಾಗ್ತೈತಿ. ಪರ್ಸೆಂಟೇಜ್ ಕೂಡ ಅಲ್ಲಿ ಬರ್ತೈತಿ. Eighty two point eight nine four seven four ಇಷ್ಟು ಪರ್ಸೆಂಟೇಜ್ ಬಂತು. ನೀವೇನಾದ್ರೂ ಪಿ ಜಿ ಮಾಡಿದ್ರಿ ಅಂದ್ರೆ ಕೆಳಗೆ ಸ್ನಾತಕೋತ್ತರ ಪದವಿ ಡೀಟೇಲ್ಸ್ ಅನ್ನು ಹಾಕ್ರಿ. ನಾನು ನೋ ಅಂತ ಹಾಕ್ತೀನಿ, ನಂದಾಗಿಲ್ಲ ಪಿ ಜಿ, ಸೊ ಹಂಗಾಗಿ ನೋ ಅಂತ ಹಾಕಿದೆ. ಇನ್ ಕೇಸ್ ಎಸ್ ಆಗಿತ್ತಂದ್ರೆ ಎಸ್ ತಗೊಳ್ರಿ. ಅಧ್ಯಯನ ಮಾಡಿದ ವಿಷಯ ಯಾವುದು ಅಂತ ಚೂಸ್ ಮಾಡ್ರಿ. ಫಾರ್ ಎಕ್ಸಾಂಪಲ್ ಇಂಗ್ಲಿಷ್ ಅಂತ ತಗೊಂತೇನೆ ಇಲ್ಲಿ ಒಂದು ಜಸ್ಟ್ ನಿಮ್ಗೆ ಡೆಮೋ ತೋರ್ಸಾಕ. ಆಮೇಲೆ ಯಾವ ವರ್ಷ ಪಾಸ್ ಆದ್ರಿ ಹಾಕ್ರಿ, ಯಾವ ಯೂನಿವರ್ಸಿಟಿ ಹಾಕ್ರಿ, ಆಮೇಲೆ ಯೂನಿವರ್ಸಿಟಿ ಹೆಸರು ಹಾಕ್ರಿ, ಟೋಟಲ್ ಮಾರ್ಕ್ಸ್ ಹಾಕ್ರಿ, ಮತ್ತು ಪರ್ಸೆಂಟೇಜ್ ಆಟೋಮೆಟಿಕ್ ಬರ್ತೈತಿ. ನಾ ಈಗ ಸದ್ಯ ನೋ ಅಂತ ಹಾಕಾಕತ್ತೀನಿ ಅದನ್ನ. ಅದಾದ್ಮೇಲೆ ಆದಾಯದ ಡೀಟೇಲ್ಸ್ ಅನ್ನ ಹಾಕ್ಬೇಕಾಗ್ತೈತಿ. ಸೊ ಆದಾಯದ ಡೀಟೇಲ್ಸ್ ಕೂಡ ಕೂಡ ಎಷ್ಟು ಅದ ನಿಮ್ದು ಅನ್ನೋದನ್ನ ಹಾಕಬೇಕು. ಅಬೌವ್ ಫೈವ್ ಲ್ಯಾಕ್ಸ್ ಅಂತ ಹಾಕ್ತೀನಿ ನಾನು. ಸಬ್ಮಿಟ್ ಕೊಡ್ತೀನಿ, ತಗೊಳ್ತದೆ ಇಲ್ಲ ನೋಡೋಣ. ಪ್ಲೀಸ್ ಸೆಲೆಕ್ಟ್ ಡಿಗ್ರಿ ಕಾಂಬಿನೇಷನ್ ಅನ್ನಕತೈತಿ. ಡಿಗ್ರಿ ಕಾಂಬಿನೇಷನ್ ಎಲ್ಲಿ ಚೂಸ್ ಮಾಡಬೇಕು ಅಂತ, ಹಾ ಕ್ವಾಲಿಫೈಡ್ ಡಿಗ್ರಿ ಯಾವ್ದಂತ ಕೇಳಾರ, ಬಿ ಅಂತ ಹಾಕಿದೆ. ಕ್ವಾಲಿಫೈಡ್ ಡಿಗ್ರಿ ಮೇಲೆ ಐತದೆ, ಬಿ ಅಂತ ಹಾಕ್ಬಿಡ್ರಿ. Please enter annual income. Annual income ಹಾಕಿದ್ಮೇಲೆ ಅದಕ್ಕೆ ಒಂದು ಆರ್ ಡಿ ನಂಬರ್ ಅನ್ನು ಹಾಕ್ಬೇಕಂತ ಹೇಳತ್ತಾರೆ. ಸೊ ಎಷ್ಟು ಅದ ಅನ್ನೋದ್ರ ಬಗ್ಗೆ ಹಾಕ್ಬೇಕು. ನಾ ಒಂದು ಹತ್ತು ಲಕ್ಷ ಅಂತ ಹಾಕ್ತೀನಿ ಸುಮ್ಮ ಈಗ. ಅದು ಜಸ್ಟ್ ಇದನ್ನ ಕೇಳಬಾರ್ದು ಅಂತ ಹೇಳಿ, ಏನು ಆರ್ ಡಿ ನಂಬರ್ ಕೇಳಬಾರ್ದು ಅಂತ ಹಾಕಾಕತ್ತೀನಿ. ನೀವು ಎಷ್ಟದ ಅಷ್ಟ ಹಾಕ್ರಿ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಎಷ್ಟೈತೆ ಅಷ್ಟ ಹಾಕ್ರಿ. ಭಾಳ ತಲೆಗೆಡ್ಸ್ಕೋಬೇಡ್ರಿ. ಸೊ ಜಸ್ಟ್ ಮೂವ್ ಅದೇನ, ಎಸ್ ಸಕ್ಸಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂತ. ಎಷ್ಟಾತು ಈಗ? ಪರ್ಸನಲ್ ಡೀಟೇಲ್ಸ್ ಆತು, ಆಮೇಲೆ ರಿಸರ್ವೇಶನ್ ಆಯ್ತು, ಎಜುಕೇಶನ್ ಆಯ್ತು. ನೆಕ್ಸ್ಟ್ ಬರೋದು ವೆರಿ ಇಂಪಾರ್ಟೆಂಟ್ ಇನ್ಸ್ಟಿಟ್ಯೂಷನ್. ನೀವಿಲ್ಲಿ ನಿಮ್ಮ ನಿಮ್ಗೆ ಯಾವ ಕಾಲೇಜ್ ಬೇಕಾದನ್ನ ಆಯ್ಕೆ ಮಾಡ್ಕೋತೀರಿ. ಇದನ್ನ ಆಯ್ಕೆ ಮಾಡ್ಕೊಳ್ಳೋ ಟೈಮ್ನಾಗ ನೀವೆಲ್ಲ ಕನ್ಫ್ಯೂಸ್ ಮಾಡ್ಕೊಂತೀರಿ. ಸೊ ಕರೆಕ್ಟ್ ಆಗಿ ನೋಡ್ರಿ, ಏನಂತಂದ್ರೆ ಯಾವ ಡಿಸ್ಟ್ರಿಕ್ಟ್ ನಾಗಿನ ಕಾಲೇಜ್ ಬೇಕಾಗಿದೆ ನಿಮ್ಗೆ. ಉದಾಹರಣೆಗೆ ಈಗ ನಾನು ಧಾರವಾಡ ಅಂತ ತಗೋತೀನಿ. ಧಾರವಾಡದಾಗ ಯಾವ ಕಾಲೇಜು, ಇನ್ಸ್ಟಿಟ್ಯೂಷನ್ ಎಂತಾದದ್ದು, ಗವರ್ಮೆಂಟ್ ಕಾಲೇಜು, ಏಡೆಡ್ ಕಾಲೇಜು ಅಥವಾ ಪ್ರೈವೇಟು ಅಥವಾ ಅನ್ಏಡೆಡ್ ಕಾಲೇಜು ಅಂತ ಕೇಳ್ತಿದ್ರೆ ಫಸ್ಟ್ ಪ್ರಯಾರಿಟಿ ನೀವು ಯಾವಾಗಲೂ ಗವರ್ಮೆಂಟ್ ಕಾಲೇಜ್ಗೆ ಕೊಡ್ರಿ. ಅಂದ್ರೆ ನಿಮ್ಗೆ ಗವರ್ಮೆಂಟ್ ಕಾಲೇಜ್ನ ಫೀಸ್ ಕಮ್ಮಿ ಇರ್ತದೆ, ಸೊ ಸರಳ ಆಗ್ತದೆ. ನಾನು ಧಾರವಾಡ ಡಿಸ್ಟ್ರಿಕ್ನಾಗ institution type government college first priority ಕೊಟ್ಟೇನಿ. ಯಾವ ಕಾಲೇಜ್ ಅಂತ ಧಾರವಾಡನಾಗ ಇರುತ್ತೆ ಒಂದೇ ಒಂದು government college, that is Karnataka University College of Education choose ಮಾಡಿದೆ. ಸೆಕೆಂಡ್ ಪ್ರಯಾರಿಟಿ ನಾನು ಏನ್ ಕೊಡ್ತೀನಿಪ್ಪ ಅಂದ್ರೆ ಅನ್ಏಡೆಡ್ ಆದ್ರೂ ಕೊಡಬಹುದು ನೀವು, ಅಥವಾ ಪ್ರೈವೇಟ್ ಆದ್ರೂ ಕೊಡಬಹುದು, ಅಥವಾ ಬೇರೆ ಡಿಸ್ಟ್ರಿಕ್ಟ್ ಒಳಗಾದ್ರೂ ಕೊಡಬಹುದು. ಇಲ್ಲ ನಾನು ಧಾರವಾಡ ಒಳಗೆ ಮಾಡಬೇಕು, ಯಾವ್ದಾದ್ರು ಪ್ರೈವೇಟ್ ಆಗ್ಲಿ, ಏಡೆಡ್ ಆಗ್ಲಿ, ಗವರ್ಮೆಂಟ್ ಆಗ್ಲಿ ಅಂದ್ರೆ ಎಲ್ಲಾ ಪ್ರಿಫರೆನ್ಸ್ ಧಾರವಾಡ ಡಿಸ್ಟ್ರಿಕ್ಟ್ ತಗೊಳ್ರಿ. ಇಲ್ಲಿ ಸಂಸ್ಥೆಯ ವಿಧ ಇದ್ದಲ್ಲಿ ಇಲ್ಲಿ ಏಡೆಡ್ ತಗೋರಿ. ನಿಮ್ದು ಕಾಲೇಜ್ ಅನ್ನ ಚೂಸ್ ಮಾಡ್ಕೊಳ್ರಿ ಈಸಿಯಾಗಿ. ಇಲ್ಲಿ ನೋಡ್ರಿ, K L E College of Education, K S S Vijayanagara College of Education. ಧಾರವಾಡನಾಗ ಎರಡು ಏಡೆಡ್ ಕಾಲೇಜುಗಳಿದಾವ. ಇಲ್ಲಿ ಪ್ರೈವೇಟ್ ಕಾಲೇಜ್ಗಿಂತ ಫೀಸ್ ಕಮ್ಮಿ ಇರ್ತದೆ, ಗವರ್ಮೆಂಟ್ ಕಾಲೇಜ್ಗಿಂತ ಸ್ವಲ್ಪ ಜಾಸ್ತಿ ಇರ್ತದೆ. So K L E College of Education second priority ಕೊಟ್ಟೆ. ಥರ್ಡ್ ಪ್ರಯಾರಿಟಿ ಅಗೇನ್ ನಾ ಧಾರವಾಡನಾಗ ಕೊಡ್ತೇನೆ. ಧಾರವಾಡನಾಗ ಎಲ್ಲಿ ಕೊಡ್ತೀನಿ ಅಂತಂದ್ರೆ ಒಂದು ಪ್ರೈವೇಟ್ ಕಾಲೇಜಿಗೆ ಕೊಟ್ಟು ತೋರಿಸ್ತೇನೆ ನಿಮ್ಗೆ. ಥರ್ಡ್ ಪ್ರಯಾರಿಟಿಯನ್ನು ನಾನು ಧಾರವಾಡನಾಗ ಅನ್ಏಡೆಡ್ ಕಾಲೇಜ್ ತಗೊಂತೇನೆ. ಅನ್ಏಡೆಡ್ ಅಂದ್ರೆ ಪ್ರೈವೇಟ್ ಕಾಲೇಜಸ್. ಯಾವ ಕಾಲೇಜ್ ಆದ್ರೂ ಒಂದ್ ತಗೊಳ್ರಿ. ಉದಾಹರಣೆಗೆ ಇಲ್ಲಿ ಐತ್ ನೋಡ್ರಿ, Anjuman Centenary B Ed college, ಅದನ್ನ ತಗೊಂಡೆ ನಾನು. ಸೊ ಈ ರೀತಿ ಮತ್ತೆ ನಾನು ಬೇರೆ ಡಿಸ್ಟ್ರಿಕ್ಟ್ ಒಳಗೂ ಹಾಕ್ಬೇಕಂದ್ರೆ ನೀವು ಹಾಕ್ಬೋದು. ಬೆಳಗಾವ್ ತಗೋತೇನೆ ನಾನು. ಬೆಳಗಾವ್ನಾಗ ಒಂದು ಕಾಲೇಜ್ ಟೈಪ್ ತಗೊಂತೀನಿ, ಗೌರ್ಮೆಂಟ್ ಕಾಲೇಜ್ ಅಂತ ಚೂಸ್ ಮಾಡ್ಕೊಂತೀನಿ. ಆಮೇಲೆ ಅದ್ರೊಳಗೆ ಸಿ ಟಿ ಇ ಬೆಳಗಾವ್ ಅಂತ ಐತಿ, ಆ ಕಾಲೇಜ್ ತಗೊಂಡೆ. ಅಗೇನ್ ನಾನು ಮತ್ತೆ ಗದಗ ಡಿಸ್ಟ್ರಿಕ್ಟ್ ತಗೊಂತೀನಿ, ಗದಗ ತಗೊಂಡೆ. ಆಮೇಲೆ ಯಾವ ಕಾಲೇಜ್, ಇಲ್ಲಿ ಒಂದು ಪ್ರೈವೇಟ್ ಕಾಲೇಜ್ ಚೂಸ್ ಮಾಡ್ತೀನಿ. ಪ್ರೈವೇಟ್ ಅಂದ್ರೆ ಅನ್ಏಡೆಡ್ ಕಾಲೇಜ್. ಆಮೇಲೆ ಅಲ್ಲಿ ಕಾಲೇಜನ್ನ ಚೂಸ್ ಮಾಡ್ಕೊಂತೀನಿ. ಇಲ್ಲಿ ಐತಿ ನೋಡ್ರಿ, ಜಗದ್ಗುರು ತೋಂಟದಾರ್ಯ ವಿದ್ಯಾಪೀಠದ ಕಾಲೇಜ್ ಅಂತ ತಗೊಂತೀನಿ. ಸೊ ಹಿಂಗ ನೀವು ಪ್ರಯಾರಿಟಿಯನ್ನ ಚೂಸ್ ಮಾಡ್ಬೇಕು. ಒಟ್ಟು ನಿಮ್ಗೆ ಇಪ್ಪತ್ತು ಪ್ರಯಾರಿಟಿಯನ್ನ ಕೊಡ್ತಾರ. ಇಪ್ಪತ್ತು ಪ್ರಯಾರಿಟಿಯನ್ನು ನೀವು ಚೂಸ್ ಮಾಡ್ಕೋಬಹುದು. ಅಥವಾ ಇಲ್ಲ, ನನಗೆ ಫಸ್ಟ್ ಪ್ರಯಾರಿಟಿ ಇದೇ ಕಾಲೇಜ್ ಬೇಕು, ನನ್ನ ಪರ್ಸೆಂಟೇಜ್ ಎಂಬತ್ತೈದರ ಮ್ಯಾಲ ಅದ ಅಂದ್ರೆ ಒಂದೇ ಕಾಲೇಜ್ ಹಾಕ್ರಿ, ಅದೇ ಪ್ರಯಾರಿಟಿ ಕೊಡ್ರಿ, ಅಲ್ಲೇ ಸಿಕ್ಬಿಡ್ತದೆ ನಿಮ್ಗೆ ಅಡ್ಮಿಷನ್. ಆದ್ರೂ ನೀವು ಇಪ್ಪತ್ತು ಪ್ರಯಾರಿಟಿ ಕೊಡೋದು ಚಲೋ ಅಂತ ನನಗೆ ಅನಿಸ್ತದೆ. ಒಂದು ಕಾಲೇಜ್ ಸಿಕ್ಕಿಲ್ಲ ಅಂದ್ರೆ ಇನ್ನೊಂದ್ ಕಡೆ ಆದ್ರೂ ಕೊಡ್ತಾರೆ ನಿಮ್ಗೆ. ಸೊ ನೀವು ಪ್ರಯಾರಿಟಿ ಕೊಡೋದು ಮ್ಯಾಟರ್ ಆಗ್ತದೆ. ನಿಮ್ದು ಪರ್ಸೆಂಟೇಜ್ ಹೈ ಇತ್ತಂದ್ರೆ ಫಸ್ಟ್ ಪ್ರಯಾರಿಟಿ ಗೌರ್ಮೆಂಟ್ ಕಾಲೇಜಿಗೆ ಕೊಡ್ರಿ, ಅಂದ್ರೆ ಫೀಸು ಕಮ್ಮಿ ಆಗ್ತದೆ. ಇಲ್ಲ ನಿಮ್ಗೆ ಏಡೆಡ್ ಕಾಲೇಜ್ ಅದಾವ, ಅನ್ಏಡೆಡ್ ಅದಾವ, it depends on you. ನಿಮ್ಗೆ ಯಾವ ಕಾಲೇಜ್ ಒಳಗೆ ಕಲಿಬೇಕು ಅನ್ನೋದು ಇರ್ತದೆ, ಮತ್ತೆ ಹೆಂಗ ನಿಮ್ದು ಪರಿಸ್ಥಿತಿ ಅದ ಅಥವಾ ನಿಮ್ಗೆ ಯಾವ್ದು ಆಸಕ್ತಿ ಇದೆ, ಅದ್ರ ಮೇಲೆ ನೀವು ಚೂಸ್ ಮಾಡ್ಕೋಬೇಕು. ಈಗ ಕಾಲೇಜ್ ಚೂಸ್ ಮಾಡ್ಕೊಳ್ಳೋದು ಗೊತ್ತಾಯ್ತು ಅನ್ಕೊಂತೇನೆ ನಾನು ನಿಮ್ಗೆ. ಫಸ್ಟ್ ಡಿಸ್ಟ್ರಿಕ್ಟ್ ಚೂಸ್ ಮಾಡ್ಕೊಳ್ರಿ, ಆಮೇಲೆ institution type government college, aided ಅಥವಾ ಅನ್ಏಡೆಡ್ ಕಾಲೇಜ್ ಅಂತ ಚೂಸ್ ಮಾಡ್ಕೊಳ್ರಿ, ಯಾವ ಕಾಲೇಜ್ ಅಂತ ಚೂಸ್ ಮಾಡ್ಕೊಳ್ರಿ. ಈಗ ನೋಡ್ರಿ, ಈ ಒಂದು ಬಸವರಾಜ್ ಹಡಪದ್ ಅನ್ನುವಂತಹ ಅಪ್ಲಿಕೇಶನ್ಗೆ ನಾನು ಫಸ್ಟ್ ಪ್ರಯಾರಿಟಿ ಏನೈತಿ, ಧಾರವಾಡ ಜಿಲ್ಲೆಯ ಗೌರ್ಮೆಂಟ್ ಕಾಲೇಜ್ ಆಗಿರುವಂತಹ Karnataka University College of Education ಐತಿ ಫಸ್ಟ್ ಪ್ರಯಾರಿಟಿ. ಇನ್ ಕೇಸ್ ಈ ಬಸವರಾಜ್ ಒಂದು ನೈಂಟಿ ಪರ್ಸೆಂಟ್ ಆಗಿದೆ ಅಂದ್ರೆ ಏಯ್ಟಿ ಟೂ ಪರ್ಸೆಂಟ್ ಆಗಿದಲ್ಲ, ಈಗ ಏಯ್ಟಿ ಟೂ ಪರ್ಸೆಂಟ್ ಅಂದ್ರೆ ಈ ಕಾಲೇಜ್ ಸಿಗೋ ಚಾನ್ಸಸ್ ಕಮ್ಮಿ ಇತ್ತಂದ್ರೆ ಸೆಕೆಂಡ್ ಪ್ರಯಾರಿಟಿನ ಹೆಂಗ್ ಕೊಟ್ಟೇನಿ, ಕೆಎಲ್ಇ ಕಾಲೇಜ್ ಕೊಟ್ಟೇನಿ. ಇಲ್ಲಿ ಒಂದ್ ವೇಳೆ ಸೀಟ್ ಸಿಗ್ಲಿ ಅಂದ್ರೆ ಕೆಎಲ್ಇ ಕಾಲೇಜ್ನ ಕೊಡ್ತಾರೆ. ಇಲ್ಲೂ ನನ್ಕಿಂತ ಜಾಸ್ತಿ ಪರ್ಸೆಂಟೇಜ್ ಆದವ್ರು ಇದ್ರಂದ್ರೆ ಥರ್ಡ್ ಪ್ರಯಾರಿಟಿ ಏನ್ ಕೊಟ್ಟೇನಿ, ಅನ್ಏಡೆಡ್ ಅಂಜುಮನ್ ಕಾಲೇಜ್, ಸೊ ಅಲ್ಲಿ ಆದ್ರೂ ಕೊಡ್ತಾರೆ. ಇಲ್ಲೂ ಸಿಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಈ ಸಿಟಿ ಬೆಳಗಾವ್ ಕೊಡ್ತಾರೆ. ಸೊ ಹಿಂಗಿರ್ತದೆ, ಪ್ರಯಾರಿಟಿ ಮೇಲೆ ಡಿಪೆಂಡ್ ಹಾಕುವಂತ ಹೋಗ್ತೈತಿ. ಸೊ ಹಂಗಾಗಿ ನೀವು ಕೊಡುವಂತಹ ಪ್ರಯಾರಿಟಿಗಳು ಕರೆಕ್ಟ್ ಆಗಿರ್ಬೇಕು. ಪರ್ಸೆಂಟೇಜ್ ಜಾಸ್ತಿ ಇದ್ರೆ ಸಿಗ್ತೈತಿ, ಪರ್ಸೆಂಟೇಜ್ ಕಮ್ಮಿ ಇದ್ರೂ ಕೂಡ ನಿಮ್ಗೆ ಸೀಟ್ ಸಿಗ್ತೈತಿ. Don't worry, ಈ ಇಪ್ಪತ್ತು ಪ್ರಯಾರಿಟಿ ಒಳಗೆ ಒಂದ್ ಕಡೆ ಎಲ್ಲಾರ ಕೊಟ್ಟೆ ಕೊಡ್ತಾರೆ, ಅಷ್ಟು ಹೋಪ್ ನನಗದ. ಸೊ ಇದು ನಿಮ್ಗೆ ಕ್ಲಿಯರ್ ಆಯ್ತು ಅನ್ಕೋತೇನೆ, ಕಾಲೇಜ್ ಚೂಸ್ ಮಾಡ್ಕೊಳ್ಳೋದು ಹೆಂಗಂತ. ಈಗ ಆಡ್ ಇನ್ಸ್ಟಿಟ್ಯೂಟ್ ಅಂತ ಕೊಡ್ತೇನೆ, ಆಡ್ ಇನ್ಸ್ಟಿಟ್ಯೂಟ್ ಅಂತ ಕೊಡಾಕತ್ತೀನಿ. ಸೊ ನೀವು ಇಲ್ಲಿ ಗಮನಿಸ್ತಾ ಇದ್ರಿ, ಇನ್ಸ್ಟಿಟ್ಯೂಟ್ಗಳನ್ನ ಆಡ್ ಮಾಡಿದೀನಿ ನಾ ಈಗ. ಎಸ್, ಇನ್ಸ್ಟಿಟ್ಯೂಟ್ಗಳನ್ನ ಆಡ್ ಮಾಡಿದೀನಿ. ನೆಕ್ಸ್ಟ್ ನಾನು ಡಿಸ್ಟಿಕ್ಕಿಗೆ ಹೋಗ್ತೀನಿ. ಈಗ ಡಿಸ್ಟಿಕ್ ಅನ್ನ ಚೂಸ್ ಮಾಡ್ತೀನಿ. ಅಂದ್ರೆ ಯಾವ ಡಿಸ್ಟಿಕ್ನ್ಯಾಗ ನಾನು ಕೌನ್ಸಿಲಿಂಗ್ ಅಟೆಂಡ್ ಮಾಡ್ತೀನಿ ಅಥವಾ ನಂದು ಏನು ಆ ವೆರಿಫಿಕೇಶನ್ ಅಟೆಂಡ್ ಆಗ್ತೀನಿ ಅಂತ ಹೇಳಿ. ಸೊ ಫಸ್ಟ್ ನನಗೆ ಬೇಕಾಗಿರುವಂತಹ ಡಿಸ್ಟಿಕ್ ಯಾವುದು ಅಥವಾ ಈ ಕಾಲೇಜ್ ಬೇಕಾಗಿರುವಂತಹ ಡಿಸ್ಟಿಕ್ ಧಾರವಾಡ ಡಿಸ್ಟಿಕ್ ಬೇಕು ನಂಗೆ. ಸೆಕೆಂಡ್ ಪ್ರಯಾರಿಟಿ ನನಗೆ ಬೆಳಗಾವಿ ಕೊಡ್ತೇನೆ ನಾನು, ಇಲ್ಲ ನಂಗೆ ಸುತ್ತಮುತ್ತಲಾಗ್ಲಿ ಅಂತ ಹೇಳಿ. ಥರ್ಡ್ ಪ್ರಯಾರಿಟಿ ನಾನು ಗದಗ ಕೊಡ್ತೇನೆ. ಸೊ ನೀವು ಒಂದೇ ಡಿಸ್ಟಿಕ್ ಅನ್ನು ಕೊಡಬಹುದು, ಮಲ್ಟಿಪಲ್ ಡಿಸ್ಟ್ರಿಕ್ಟ್ಸ್ ಅನ್ನ ಚೂಸ್ ಮಾಡ್ಕೋಬೇಕು ಅಂತನೂ ಏನಿಲ್ಲ. ನೀವು ಧಾರವಾಡನಾಗಿದ್ರಿ ಧಾರವಾಡ ಬೇಕು, ಬೆಂಗಳೂರಿನಾಗಿದ್ರಿ ಬೆಂಗಳೂರಾಗ ಬೇಕು, ಗದಗ್ನಾಗಿದ್ರಿ ಗದಗ್ನಾಗ ಬೇಕು ಅಂದ್ರೆ ಒಂದೇ ಪ್ರಯಾರಿಟಿ ಚೂಸ್ ಮಾಡ್ಕೊಂಡ್ಬಿಡ್ರಿ. ಜಸ್ಟ್ ನಿಮ್ಗೆ ರೆಫರೆನ್ಸಿಂಗ್ ನಾ ಹೇಳಕತ್ತೀನಿ ಎಲ್ಲಾನು. ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಆಯ್ತು. Then ಇದಾದ ನಂತರ very important photo and signature, photo and signature upload ಮಾಡ್ರಿ. ಅದಾದ್ಮೇಲೆ ನೀವೇನ್ ಮಾಡ್ಬೇಕಂತಂದ್ರ ಪೇಮೆಂಟ್ ಮಾಡ್ಬೇಕ. ಪೇಮೆಂಟ್ ಮಾಡಿದ ನಂತರ ನಿಮ್ಮ ಒಂದು ಪ್ರಿಂಟ್ ಔಟ್ ಅನ್ನ ತಗೊಂಡ್ರಿ ಅಂದ್ರೆ ಅಲ್ಲಿಗೆ ನಿಮ್ಮ ಒಂದು ಪ್ರೊಸೆಸ್ ಮುಗೀತದ. ಸೊ ಈಗ ನಾನು ಫೋಟೋವನ್ನು ಅಪ್ಲೋಡ್ ಮಾಡಾಕತ್ತೀನಿ. ಫೋಟೋನ ತಗೊಂಡೇನ ಈಗ ಅಪ್ಲೋಡ್ ಅಂತ ಕೊಟ್ಟೇನಿ. ಸೊ ಈಗ ಅದು ಯಾಕೋ ಫೋಟೋ ತಗೊಳಕತ್ತಿಲ್ಲ, ಅದೇನೋ ಪ್ರಾಬ್ಲಮ್ ಅದ, ಸರ್ವರ್ ಪ್ರಾಬ್ಲಮ್ ಇರೋದ್ರಿಂದ ಫೋಟೋ ತಗೊಳಿಕತ್ತಿಲ್ಲ. ಈ ಫೋಟೋ ಸಿಗ್ನೇಚರ್ ಅಡ್ ಅಪ್ಲೋಡ್ ಮಾಡ್ರಿ. ನೆಕ್ಸ್ಟ್ ಇಲ್ಲಿ ಪೇಮೆಂಟಿಗೆ ಹೋಗ್ರಿ.
ಪೇಮೆಂಟ್ ವೆರಿ ಸಿಂಪಲ್ ಐತಿ. ಇಲ್ಲೇ ಪೇ now ಅಂತ ಒತ್ತು ಬಿಡ್ರಿ, ನಿಮ್ದೆಲ್ಲ ಡೀಟೇಲ್ಸ್ ಆಲ್ರೆಡಿ ಇರ್ತೈತಿ. ಇನ್ಸ್ಟಿಟ್ಯೂಷನ್ ಡೀಟೇಲ್ಸ್ ಆದ್ಮೇಲೆ ನೀವು ಡಿಸ್ಟ್ರಿಕ್ಟ್ ಚೂಸ್ ಮಾಡಿದ್ಮೇಲೆ ಫೋಟೋ ಸಿಗ್ನೇಚರ್ ಅಪ್ಲೋಡ್ ಮಾಡಿದ್ಮೇಲೆ ಪೇಮೆಂಟ್ ಒತ್ತು ಬಿಡ್ರಿ. ಆಮೇಲೆ ಪ್ರಿಂಟ್ ಹೊಡೆದ್ ಬಿಡ್ರಿ. ನಿಮ್ದು ಪೇಮೆಂಟ್ ಆಗಿದ್ದು ಎಲ್ಲ ಸೇರಿ ಒಂದು ಫೈನಲ್ ಪ್ರಿಂಟ್ಔಟ್ ಬಂದ್ಬಿಡ್ತೈತಿ, ತೆಗೆದು ಇಟ್ಕೊಂಡ್ಬಿಡ್ರಿ. ಅದನ್ನ ಮಾತ್ರ ಕೌನ್ಸಿಲಿಂಗ್ ಟೈಮ್ನಾಗ ಅಥವಾ ವೆರಿಫಿಕೇಶನ್ ಟೈಮ್ನಾಗ ಕಂಪಲ್ಸರಿ ನೀವು ಸಬ್ಮಿಟ್ ಮಾಡಬೇಕು. ಸೊ ಹಂಗಾಗಿ ತೆಗೆದಿಟ್ಕೊಳ್ರಿ. ಇದು ಇಲ್ಲಿ ಮ್ಯಾಲ್ ಮೂಲ್ಯಾಗ ಐತಲ್ಲ, ಇದು ನಿಮ್ಮ ಅಪ್ಲಿಕೇಶನ್ ನಂಬರು, ಅದ್ರ ಬಾಜು ಇರೋದು ಯೂಸರ್ ನೇಮು, ಇಲ್ಲಿ ನಿಮ್ ನೇಮ್ ಇರ್ತದೆ. ಸೊ ಹಂಗಾಗಿ ಸರಿಯಾಗಿ ಈ ಒಂದು ಫಸ್ಟ್ ನೀವು ಇಷ್ಟೆಲ್ಲ ಆದ್ಮೇಲೆ ಫೋಟೋ ಸಿಗ್ನೇಚರು ಪೇಮೆಂಟ್ ಮಾಡಿದ್ಮೇಲೆ ಪ್ರಿಂಟ್ ತಗೊಂಡ್ಬಿಡ್ರಿ. ಆಕ್ಚುಲಿ ನಾನು ನಿಮಗೆ ಡೆಮೋ ವಿಡಿಯೋ ತೋರ್ಸಾಕತ್ತೀನಲ್ಲ, ಹಂಗಾಗಿ ಪೇಮೆಂಟ್ ಮಾಡಕತ್ತಿಲ್ಲ. ಪೇಮೆಂಟ್ ಮಾಡೋದ್ರದ್ದು ಒಂದು ವಿಡಿಯೋ ನಿಮಗೆ ಬೇಕಿದ್ರೆ ನಾನು ಸಪರೇಟ್ ಆಗಿ ತಲುಪಿಸ್ತೇನೆ. ಸೊ ಇಷ್ಟು ನಿಮ್ಗೆ ಅಲ್ಪ ಸ್ವಲ್ಪ ಮಾಹಿತಿ ಸಿಕ್ಕದಂತ ಭಾವಿಸ್ತೇನೆ ನಾನು ಇಷ್ಟೆಲ್ಲ ಒಂದು ಐದಾರು ಹಂತಗಳೊಳಗೆ. ಇದ್ರೊಳಗೆ ನಿಮ್ಗೆ ಏನಾದರೂ ಸಂದೇಹಗಳಿತ್ತು ಅಂದ್ರೆ ಮುಕ್ತವಾಗಿ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡಪ್ ಮಾಡ್ತಿದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. Thank you, have a good time.